ಒಂದು ರೂಮಿನಲ್ಲಿ ಪುಸ್ತಕ ಮತ್ತು mobile ಒಂದೇ ಟೇಬಲ್ ಮೇಲೆ ಇದ್ದವು. ಪುಸ್ತಕ ಹಳೆಯದಾಗಿತ್ತು. ಅದರ ಪುಟಗಳು ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗಿದ್ದವು. ಆದರೆ ಅದರೊಳಗೆ ಜ್ಞಾನ, ಕತೆಗಳು, ಕತೆ ಕಲಿಕೆ ತುಂಬಿಕೊಂಡಿದ್ದವು. mobile ಹೊಸದಾಗಿತ್ತು. ಅದರಲ್ಲಿ ಬೆಳಕು, ಶಬ್ದ, ಬಣ್ಣಗಳ ಲೋಕ ಕಂಗೊಳಿಸುತ್ತಿತ್ತು. ಒಂದು ದಿನ ಒಂದು ಮಗು ಓದು ಮೇಜಿನ ಮುಂದೆ ಕುಳಿತಿತ್ತು. ಪುಸ್ತಕ ಮತ್ತು mobile ಎರಡನ್ನೂ ನೋಡಿ ಮಗು ಗೊಂದಲಕ್ಕೆ ಒಳಗಾಯಿತು. ಪುಸ್ತಕ ಮೊಬೈಲ್ಗೆ ಕೇಳಿತು, "ನೀನು ಬಂದ ಮೇಲೆ ಮಕ್ಕಳು ನನ್ನ ಕಡೆ ನೋಡುವುದೇ ಇಲ್ಲ." ಆಗ mobile ಹೇಳಿತು, "ಏಕೆ ಅಂತ ಗೊತ್ತಾ?" mobile ನಕ್ಕಿತು. "ನನ್ನಲ್ಲಿ ವಿಡಿಯೋ, ಆಟ, ಚಾಟಿಂಗ್ ಎಲ್ಲ ಇದೆ. ನಿನಗೆ ಅದು ಇಲ್ಲ." ಪುಸ್ತಕ ಸ್ವಲ್ಪ ನಗುತ್ತಾ ಹೇಳಿತು, "ನಿನ್ನಲ್ಲಿ ಎಲ್ಲಿದೆ ಸತ್ಯ ಜ್ಞಾನ? ನಿನ್ನ ಬೆಳಕು ನೋಡುಗರ ಕಣ್ಣು ಕಳೆದುಕೊಳ್ಳುತ್ತದೆ. ಆದರೆ ನನ್ನ ಬೆಳಕು ಮನಸ್ಸನ್ನು ಬೆಳಗುತ್ತದೆ." mobile ಸುಮ್ಮನಾಯಿತು. ರಾತ್ರಿಯ ವೇಳೆ ಈ ಮಗು mobile ನೋಡುತ್ತಾ ಇಡೀ ರಾತ್ರಿ ಕಳೆಯಿತು. ನಂತರ ಕಣ್ಣುಗಳು ನೋವಾಗತೊಡಗಿದವು ಮತ್ತು ತಲೆ ತಿರುಗಲು ಪ್ರಾರಂಭಿಸಿತು. ತದನಂತರ ಮಾರನೆಯ ದಿನ ಮುಂಜಾನೆಯ ಸಮಯ. ಅವನ ತಾಯಿ ರೂಮಿಗೆ ಬಂದಳು. ಪುಸ್ತಕ ತೆಗೆದುಕೊಂಡು ಪುಸ್ತಕವನ್ನು ಕೊಟ್ಟು ಹೇಳಿದಳು, "ಇದನ್ನು ಓದು ಮಗನೇ, ಇದು ನಿನ್ನ ಗೆಳೆಯ. ಇದನ್ನು ಓದಿದರೆ ಜಗತ್ತನ್ನು ಗೆಲ್ಲಬಹುದು" ಎಂದು ಹೇಳಿದಳು.
mobile ಸ್ವಲ್ಪ ಯೋಚಿಸಿತು. ಹುಡುಗ ಪುಸ್ತಕವನ್ನು ತೆರೆದು ಓದಿದಾಗ ಶಾಂತಿ, ಆನಂದ ಕಂಡುಬಂತು. ಅವನು ಮೊಬೈಲನ್ನು ಬದಿಗಿಟ್ಟು ಪುಸ್ತಕದ ಲೋಕದಲ್ಲಿ ಮುಳುಗಿದ. mobile ಮೌನವಾಗಿತ್ತು. ಆದರೆ ಮನದಲ್ಲಿ ಒಂದು ಅರಿವು ಮೂಡಿತು. ನಾನು ಉಪಯೋಗಿಸಬಹುದು, ಆದರೆ ಅತಿಯಾಗಿ ಬಳಸಿದರೆ ನಷ್ಟ. ಆ ದಿನದಿಂದ ಹುಡುಗ ಸಮಯವನ್ನು ಹಂಚಿಕೊಂಡು ದಿನದ ಕೆಲ ಹೊತ್ತು ಪುಸ್ತಕ ಓದುತ್ತಿದ್ದ. ಕೆಲ ಹೊತ್ತು ಮೊಬೈಲ್ನಲ್ಲಿ ಕಲಿಕೆಯ ವಿಡಿಯೋ ನೋಡುತ್ತಿದ್ದ. ಪುಸ್ತಕ ಮತ್ತು mobile ಇಬ್ಬರಿಗೂ ಸಂತೋಷವಾಯಿತು. ಏಕೆಂದರೆ ಅವು ಪರಸ್ಪರ ಪೂರಕರೆಂದು ಅರಿತುಕೊಂಡವು. ಹೀಗೆ ಜ್ಞಾನ ಮತ್ತು ತಂತ್ರಜ್ಞಾನ ಒಟ್ಟಿಗೆ ಸಾಗಿದವು. ಸಮತೋಲನದ ಬದುಕಿನ ಪಾಠ ಕಲಿಸಿದವು.